ಪುರಕ ನಂದಾಗ ಅತ್ತಿ ಮಾವ ಹೇಳ ಏ ದೇವ್ರ ನಂಬೋದಿಲ್ಲ ನಮ್ಮ ಮನಿಯಾಗ ಒಟ್ಟ ಚತ್ತನ ದುಡದ ರೊಟ್ಟಿ ತಿಂದ ಕುಂಡ್ರ ಮನೆಯಾಗ ಇವ್ರ ಕಳಿಸೋದಿಲ್ಲ ಅಂತ ತಿಳಿದ ಸಕ್ಕು ಬಾಯಿಯ ಮಾರಿ ಸಣ್ಣ ಮಾಡಿ ನಡೆದಳ ನೀರ ತರುವಾಗ ನೀರ ತರಬೇಕಂತ ಕೊಡ ಹಿಡದಳು ತನ್ನ ಬದಲಾಗ ನೀರ ತರ್ಲಕಂತ ನಡದಾಡ್ರಪ್ಪ ದಾರಿಯ ಒಳಗ ನಡ್ರಿ ಯಾಕಂದ್ರೆ ಅಲ್ಲಿ ಒಂದ್ ದೊಗದಾತ್ರಿಪ್ಪ ಹೆಂಗ ಸಕ್ಕುಬಾಯಿ ಅಂದಳು ದಿಂಡಿ ಸಂಘಟ ನ ಪಂಡ್ರಾಪುರ್ಕ್ ಕೊಡ ಅಲ್ಲೇ ಇಟ್ಟಳು ದಿಂಡಿ ಸಂಘಟ ಹೋಗಿ ಬಿಟ್ಲು ಮನೆಯಾಗ ಹೇಳಲ್ದ ಮನೆಯಾಗ ಹೇಳ ದಿಂಡಿ ಸಂಘಟ ಹೋದ ಪಂಡ್ರಾಪುರ್ಕ ಹೋಗಿ ಬಿಟ್ಲ ದರ್ಶನ ಆಯ್ತು ಆಯ್ತು ದರ್ಶನ ಆತ ಕೆಟ್ಟಗಳಿಗೆ ಹೋಯ್ತು ಸಕ್ಕುಬಾಯಿ ಪ್ರಾಣ ಹೋಯ್ತಾ ಅಲ್ಲೇ ಪಂಡ್ರಾಪುರದಾಗ ವಿಠ್ಠಲ ಮುಂದೆ ವಿಠ್ಠಲನ ಮುಂದೆ ಆ ವಿಠ್ಠಲ ಅಂದ ಟೊಂಕದ ಮ್ಯಾಲ ಕೈ ಇಟ್ಟು ನಿತ್ತಿದ್ವಿ ಇವ ಅಂದ ಏನತ ಇವ ಅಂದ ನನ್ನ ಸನ್ನಿಧಾನಕ್ಕೆ ಮನ್ಯಾಗ ಹೇಳಿಲಿಕ್ಕೆ ಬಂದಾಳ ಈಗ ಮನ್ಯಾಗ ಹೇಳಲ್ದ ಬಂದಾಳ ಈಕಿ ಪ್ರಾಣರೇ ಹೋಗ್ಯದ ಹೆಂಗೆ ಮಾಡು ಇನ್ನು ಇದನ್ನು ಹಿಂಗ ಬಿಟ್ಟೀನಿ ಅಂದ್ರೆ ಹಾಂ ಏನು ಹಿಂದೆ ಉಳಿದ ಭಕ್ತರ ಭಕ್ತಿ ಉಳಿಯಂಗಿಲ್ಲ ನನ್ನ ಮ್ಯಾಲೆ ನನ್ನ ಮ್ಯಾಲೆ ಪ್ರೇಮ್ ಉಳಿಯಂಗಿಲ್ಲ ರಸ ಉಳಿಯೋಂಗಿಲ್ಲ ಹೌದ ಹಿಂಗ ಹಿಂಗೆ ಅಂತ ಹೇಳಿ ರಕ್ಮಾ ಬೈ ಇನ್ನ ಕರಿತಾನೆ ಹೆಂಗ್ತೀನಿ ಏನತ ನಾನು ಹೇ ಈಕಿ ಜೀವ್ ಕಾಲ ತುಂಬಿನ ನಾಲ್ಕು ದಿವ್ಸನ್ಯಾಗ ನೀ ತಗೊಂಡು ಬಾ ನೀ ಈಗಿನ ಬಾ ಹಿಂದಿಗಡೆ ಅನಕ ತನಕ ಹಾಂ ತೇಟ ಸಕ್ಕುನಗತ್ತ ಸೀರೆ ಉಟ್ಟ ನಾನು ಸಕ್ಕು ಆಗಿ ನಾನ ಸಕ್ಕು ಆಗಿ ಈಕಿ ಗಂಡು ಹೋಗಿ ನಿಂದ್ರತಾನ ಅಂದೀವಿ ಇಟ್ಟಲ ಈಕೆ ನೀ ಸಕ್ಕು ಮಾಡ್ತ ಸಕ್ಕು ನೀವು ಕಣದಾಳಿ ಇಟ್ಟಲ ಹಾ ಸೀರೆ ಉಟ್ಟ ನಿಂದಿರ್ತಾನಂದ ಆಹ್ಹ್ ಹೇಳ್ತಾಳತಿರ ಕುಮಾ ಬಾಯಿತ್ತ ಪತಿ ದೇವ ನನ್ನ ಮಾತು ಕೇಳ್ರಿ ಉಡ್ಬೇಡ್ರಿ ಹ ಗಾತ ಆಗತೈತಿ ಸೀರೆ ಅವ್ರ ಕೆಲಸ ಸೀರೆ ಅವ್ರಿಗೆ ಗೊತ್ತ ಸೀರೆ ಉಡ್ಬೇಡ್ರಿ ಬಾಳ ಬಿರಿ ಅದರಿ ಸೀರಿ ಉಟ್ಟರಿ ಖರೆ ಸೀರೆ ಉಟ್ಟ ಸಂಭಾತ್ ಅವಾಗ ಇವ ನೀ ನೀನ್ ಹೇಳಿ ಕೇಳಂಗಿಲ್ಲ ನೀ ಏನ್ ಹೇಳ್ರು ನಾ ಕೇಳಂಗಿಲ್ಲ ನಾ ಸೀರೆ ಉಟ್ಟ ಉಡಾವ್ ಅಕ್ಕಿ ಮನಿ ಸಕ್ಕು ಆಗಿ ಹೋಗಾವ್ನ ಒಟ್ಟು ನಾಲ್ಕು ದಿವಸ ಕಾಲ ತುಂಬಿ ನೀ ತಗೊಂಡವಾ ನೀ ತವರು ಅಲ್ಲಿ ಬರ್ಲಾಕ್ ಬರಂಗಿಲ್ಲ ಅಂದಾಗ ಒಂದ್ ದಗದತ್ರಿಪ ಏನ್ ಮಾಡಿದ ಸೀರಿ ಉಟ್ಟ ಸಕ್ಕು ನಾವ್ ತಾಳಿ ನಿತ್ತ ಕೊಳ್ಳಾಗ ತಾಳಿ ಕಟ್ಟಿದ ಡಾಬು ಸುತ್ತ ಕಾಲಕ್ಂಗ್ರೂಗನ್ಯಾಗ ನತ್ ಸಕ್ಕು ಬಾಯಿಯಾಗಿ ನಿತ್ತ ಅಕ್ಕಿ ಗಾಂಡಮನಿ ಹೋಗಿ ನತ್ತ ಬಿಟ್ಟಿಪ್ಪ ಅಕ್ಕಿ ಸಕ್ಕು ಏನ ದಗದ ಮಾಡ್ತೀವಲ್ರಿ ಗಂಡ ಮನಿಯಾಗ ಏನೇನ್ ಮಾಡ್ತಿವಳ ರೊಟ್ಟಿ ಒನಗಿ ಕಸ ಎಲ್ಲ ದನಗಳು ಹೆಣ್ ಕಾಸ ಎಲ್ಲ ಮಾಡಬೇಕ ಇವನು ಅದನ್ನೆಲ್ಲ ಮಾಡ್ಲಾಕ್ ಹತ್ತ ಮಾಡಬೇಕು ಎಲ್ಲ ಮಾಡ್ಲಕ್ ಹತ್ಕರೇ ಪಂತ್ಯಾಗ ಪಂತಿ ಜರ फरक ಬಿಳಕ ಐತಿರಿ ಒಳಗ ಹೆಂಗಾ ಅಕಿ ಎಲ್ಲ ಮಾಡ್ಲಕ್ಕೆ ಏನು ಮಾಡ್ತಿದಾಳೆ ಎಲ್ಲ ಮಾಡ್ಲತ್ತ ಸಕೂ ತನ್ನ ಗಂಡ ಮನುಗುವಂತ ಟೈಮದೊಳಗ ಆ ಆ ಅವಂಗ ನಿಿದ್ದತ್ತು ತಕ ಅವನು ಕೈಕಾಲ ಒತ್ತಿ ಮನುಗತಿದ್ಡಕ್ಕೆ ಇವ್ ಮಾಡ್ವಾಲನ ನಾ ಇವ್ ಬಿಟ್ಟಲ ನಾ ದೇವರ ನಿ ಈ ಮಗಳ ಕಾಲು ಯಾಕ कोत್ಲಿತಿ ಇವ್ವಾ ಇವ್ ದೇವರ ನಾನು ನಾ ದೇವರ ನಿ ಈ ಮಗಳ ನಾ ಕಾಲು ಒತ್ತ್ಲಿತಿ ಇವನಲ್ಲಿ ಆ ಆ ಇವು ಗಾಂಡ ಸುಮ್ಮ ಕುಂಡ್ರಲಿ ಇವ್ ಗೊತ್ತಾಯಿಲ್ಲ ಇವ್ ವಿಟ್ಟಲ್ದ ನನ್ ಅದು ಗಂಡ ಗೊತ್ತಿಲ್ಲ ಇವಂದ ಯಾಕ ಸಕ್ಕು ಹಾಂ ದಿನನಿತ್ಯ ನನಗೆ ಕಾಯಕಾಲು ಒತ್ತಿ ಮನಗತ್ತೀನಿ ಹಾಂ ನಾಲ್ಕು ದಿವಸ ಆತು ನೋಡ್ಲಕ್ಕತ್ತೀನಿ ತಿತಿ ಸುಮ್ಮ ಬಂದು ಬೀಳ್ತೀನಿ ನನ್ನ ಕಾಲ ಒತ್ತು ಅಲ್ಲಲ್ಲ ನೀ ಅಂದ ಅವಾಗ ದೇವ್ರದ ಇವು ವಿಠ್ಠಲ ದೇವ್ರು ಅಂದ ಆ ಭಕ್ತರ ಭಕ್ತಿಗೆ ಇದು ಬತ್ತು ಯಪ್ಪ ನನ್ನ ಪದರಾಗಂದು ಕೈ ಕಾಲು ಒತ್ಲಾಕತ್ತ ಒಂದು ದಿವಸ ಕೈ ಒತ್ತಿದ ಒಂದು ದಿವಸ ಕಾಲು ಒತ್ತಿದ ಒಂದು ದಿವಸ ಮೈ ಒತ್ತಿದ ಅಲ್ಲ ಬರೀ ಒತ್ತುದರಿ ಇಟ್ರದನ ಪಾಳಿ ಒತ್ತಸ್ಗಳು ಒತ್ತ್ರಿ ಇಟ್ಟಲ್ಲ ದೇವ್ರಿಗೆ ಬರುದ ಇದು ಏನು ಮಾಡ್ಲಾಯ್ತ್ರಿ ಗಂಡ ಸುಮಕು ಕುಂಡ್ರಲಿಲ್ಲ ಬಾರ ಒಂದು ಹತ್ತು ಕಾಮ ವಿಕಾರಾಗಿ ತುಂಬಿ ತುಳ್ಕಲಕ್ಕೈತು ಇದು ಓಡಿ ಹೋಗಿ ಲೈಟ್ ಆರಿಸ್ತಿತ್ತು ಇದು ಹೋಗಿ ಲೈಟ್ ಹಚ್ಲಾಕೈತ್ತು ಬರೀ ಬ್ಯಾಚನ ಆರಿಸೋದು ಹಚ್ಚೋದು ಇದು ನಡೀತ ಬೆತ್ತನ ಹಚ್ಚುದ ಅರ್ಸೋದನು ಇಡ್ಲಕ್ಕ ಐತು ನೀವು ಗಂಡ ಅಂದ ಸಖು ಇಟ್ಟು ದಿವಸಕ್ಕೆ ಲೈಟ್ ಆರ್ ಸಡ್ಲೇ ಸುಮ್ಮ ಬೀಳ್ತಿದ್ವಿ ಈಗ ಯಾಕೆ ಹಚ್ಚಲತ್ತಿದಿ ಏನಾಗೈತಿ ಒಳಗೆ ಮನುಷ್ಯನ್ಯಾಗ ಅಂದ ಅವಾಗ ಕೂತಳ್ಳ ಹಚ್ಚಲು ನೀವು ಅಲ್ಲೇ ಕುರ್ಚಿದ ಮ್ಯಾಗ ಇಟ್ಟಲ್ಲ ಹೇರುಕುಮಾಡು ಬಾ ಪಾಠಕನ ಆಕಿ ಜೀವಕ ತುಂಬಾ ಈ ಮಗ ಯಾಕೋ ಘಾತ ಮಾಡಂಗ ಕಾಣ್ತಾನಂದೇಳಿ ಏನೋ ಮಾಡಂಗ ಕಾಣ್ತಾನೆ ಅವಂದು ದಗದ ಮಾಡುದ್ರಿ ಲೈಟ್ ಬಂದ್ ಮಾಡಿ ಕಣದ ಬಿಟ್ಟಲ್ಲ ಒತ್ತು ಬಿತ್ತಲ್ಲ ರೀ ಒಳಗೆ ಯೋನಾಪೋರ್ಷನ್ ಥಿಯೇಟರ್ ಕ ಹಾಕಬೇಕಾಗುತ್ತೆ ತಗೋ ಅಮ뷸ನ್ಸ್ ಹಾಕಿ ಹೌದಾ کیوں ಬರ್ತಿದ್ದಂಗೆ ಹೊರಗೆ ಎ ವಿಟಲಂತ ಸಹಿತ ಕೈತ ಸೀರಿ ಉಟ್ಟ ಉಟ್ಟನ ಭೀಮ ಸೀರಿ ಉಟ್ಟ ವಿಷ್ಣು ಸೀರಿ ಉಟ್ಟ ಕೃಷ್ಣ ಸೀರಿ ಉಟ್ಟ ಅರ್ಜುನ ಸೀರಿ ಉಟ್ಟ ಇಂತವರೆಲ್ಲ ಸೀರಿ ಉಟ್ಟ ಲಕ್ಷ್ಮಣ ಎಷ್ಟೋ ಸಂದಿಗೆ ಬಾ ನಮ್ಮವ್ರು ಯಾರು ಸೀರಿ ಉಟ್ಟಿಲ್ಲ ಮೊಸಿಬನಾಳ ವಿದ್ಯ ಸುಳ್ಳ ಹೇಳ್ಯಾಡ್ರೆ ತೇಳಿ ನಿನ್ನಲ್ಲೇ ಏನ್ರೀ ನೀರೈತು ಕುಬೀಯಿತ್ತು ಹ ನಾ ಹೇಳಿರೋ ಮಾತು ಸುಳ್ಳು ಮಾಡಿ ನಿಂದ ಏನ್ರಿ ಕರೆ ಮಾಡ ಆಧಾರ್ ಲೇಖಿ ಕೊಟ್ಟ ಅಂದ್ರೆ ನಿಮ್ಮ ಅಪ್ಪ ಅದೇ ಕಾದಿತ್ತು ನಾವು ಸೀರೆ ಉಟ್ಟದಿವೆ ದೇವ್ರ ದೇವ್ರಿ ಪಡದೆ ನಿನ್ನಾಗಿಯಾಗ ಧಾಗಿಯಾಗಿಯ ನಿನ್ನ ದೇವರ ಬೆಳಕ ಬಾಳ ಹೇಳುವ ಬಾಳ ಮಾಡಿ ಮಾಡಿ ಸಾತಿಯಾಗಿಯಾಗ अनंत वंदर कंद काशी मना कंद काशी मना अनंत वंदरेघ

ಹೆಣ್ಣು ದೇವ್ರು ಅಂತ ಹೇಳಿ ಅಂಟಲಿ ಇವರು ಯಮುನೂರ ಅಪ್ಪ ಬಂದಾನತ್ರಿ ಹುಲಿ ಮ್ಯಾಲೆ ಬಂದಾನತ ಹೆಂಗೆ ಆಚಿ ಕಡೆ ಕೈಯ್ಯಾಗ ಹಾಮ ಹಿಡ್ದಾನಂತ ಇಚಿ ಕಡೆ ಕೈಯಾಗ ಚೋಳ ಹಿಡ್ದಾನಂತ ಎರಡೂ ವಿಷಾನ ಹಿಡ್ದಾನಂತೆ ಎರಡೂ ವೀಸಾನ ಹಿಡ್ದು ಬಂದಾನು ಚೋಳ ಅಂದ್ರೆ ಶ್ರೇಷ್ಠ ಆ ಚೋಳ ಹಿಡ್ದಾನಂತ ಹೇಳತ್ಯಾನ ಚೋಳ ಅಂದ್ರೆ ಭಾಳ ದೊಡ್ಡದಾತು ಒಂದು ನಿನಗೆ ದೊಡ್ಡದಾಗಿ ಅದು ಚೋಳ ಈಗ ನಿಮಗೊಂದು ಉದಾಹರಣೆ ಕೊಡ್ತೀನಿ ಕೇಳು ಹಾಂ ಮನ್ಯಾಗ ಅದು ಚೋಳ ಬತ್ತಂದ್ರ ಏನತ್ತ ರೀ ಏನು സ്വഭാവിക ചോള ബ്രഹ് മത്തൊന്നടി ചോള ബന്ധ ചപ്പ ചോള ചപ്പലേക്കാളി മൈദാനക്ക ಹೋಗ್ಬೇಡ್ರಿ ಬಡಸ್ಕೊಂಡು ಉದ್ದಾರ ಆಗ್ಲಕಿಯರ್ಲಿ ಎಲ್ಲಾ ಅವ್ನಿಂದ ಆಗೇತಿ ಬಂದ ನಮ್ಗೆ ಆಧಾರ್ ಕೊಟ್ಟುಕೊತ ನಾವ್ ಬಂದೀವ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಸುದ್ದಿ ಹೇಳಿ ಹುಲಿ ಮೇಲೆ ಬಂದಾನತ್ ಇರ್ಲಿ ಹುಲಿ ಮೇಲೆ ಬರ್ವಾಲಕ ಅಯ್ಯಪ್ಪ ಸ್ವಾಮಿ ಹುಟ್ಟಿ ಬರ್ಬೇಕಾದ್ರ ಹೆಂಗ ಇಬ್ರು ಗಣ ಮಕ್ಕಳ ತಮ್ಮ ಅಸಲಿ ರೂಪದೊಳ ಕೂಡಿದ್ರಂದ್ರ ಅಯ್ಯಪ್ಪ ಸ್ವಾಮಿ ಅದಕ್ಕ ಹರಿಹರರ ಪುತ್ರ ಅಯ್ಯಪ್ಪ ಹರಿಹರರ ಪುತ್ರ ಹರಿನು ಗಂಡ ಹರಾನು ಗಂಡ ಇಬ್ರು ಗಂಡ ಹರಿ ಅಂದ್ರೆ ಹೆಂಗ ಸೀರೆ ಉಟ್ಟು ಬಳಕ ಹರಿ ಏನತ್ತ ಪರಮಾತ್ಮ ಪರಮಾತ್ಮ ಅಂದ ಅಯ್ಯಪ್ಪ ಸ್ವಾಮಿ ಹುಟ್ಟಿ ಬರ್ಬೇಕಾಗಿತ್ತು ಮೈಸೂನಿ ಮರ್ದನಕ ಮೈಸಾಸುರನ ತಂಗಿ ಮೈಸಿನಿ ಮೈಸಿನಿ ಮರ್ದನ ಮಾಡ್ಲಾಕ ಮೈಸಿನಿ ಮರ್ದನ್ ಅಯ್ಯಪ್ಪ ಹುಟ್ಟಿ ಬರಬೇಕಾಗಿತ್ತು ಪರಮಾತ್ಮ ಏನತ್ತ ವಿಷ್ಣು ಪರಮಾತ್ಮ ಯಾಕಂದ್ರೆ ಇಂದ್ರ ಲೋಕಕ್ಕೆ ಹೋಗಿ ಮೈಸಿನಿ ಇದ್ದಕ್ಕೆ ಇಂದ್ರ ಸಭಾ ಎಲ್ಲಾ ಕಸಗೊಂಡೆ ಇಂದ್ರ ದೇವನ ಹೊರಗ್ ಹಾಕಿ ಬಿಟ್ಟಿದ್ದಳ ಕರೇಟ್ಲ ಅವನ ಯಾಕಂದ್ರೆ ಅಯ್ಯಪ್ಪ ಸ್ವಾಮಿ ಚರಿತ್ರೆ ಒದಿಲ್ಲ ಯಾರಿಗೊತ್ತ ನೀ ನನ್ ಕೇಳೋದ್ರ ಬದಲು ಹೇಳ್ತಾನು ಪುರಾಣ ಓದಿಲ್ಲ ಉದಿದ್ ಅಂತ ಬಿಟ್ರ ಬರೀ ಕವಂದಿಪುರ ನಟ ಓದೇನತಿ ಅವ್ನ ಹರಿತಕ ಅದನ್ನ ಓದೋದು ಇನ್ನು ನೀವು ಅವನ ಕವಂದಿ ಹರಿತಕ ಬಿಡಬೇಡ್ರಿ ಒಟ್ಟಾರ ಅದಕ್ಕೆ ಏನತ್ತಾನ ಪರಮಾತ್ಮ ಪರಮಾತ್ಮ ಅಂದ ಯಾಕೋ ಮೈಸಿನಿ ಕಾಗಳಿ ಬಹಳ ನಡ್ದತ ದೇವಲೋಕದಾಗ ವರ ಪಡ್ದಾಳ ಆಕಿ ಹರಿಹರರ ಪುತ್ರ ಹುಟ್ಟಿ ಬರಬೇಕಾಗೈತ ಅಂತ ಹೇಳಿ ಅದಕ್ಕೆ ನೀ ಹರಿನು ಗಂಡ ಹರನು ಗಂಡ ಕೂಡ್ರ ಮಕ್ಳಾಗಂಗಿಲ್ಲ ತಿಳ್ದಾಳೆ ಹೆಂಗೆ ಮಾಡುದಿದಕ್ಕ ಅಂದಾಗೆ ಬ್ರಹ್ಮ ವಿಷ್ಣು ಮಹೇಶ್ವರ ಕುತ್ಕೊಂಡು ಚರ್ಚೆ ಮಾಡಿರದನ ಚರ್ಚೆ ಮಾಡಿದಾಗ ಪರಮಾತ್ಮ ನಾನರ ಕೊಟ್ಟ ನಾವು ಹೆಂಗ ಮಾಡ್ತೀರ ಅವಾಗ ಹೇಳ್ತಾನ ಪರಮಾತ್ಮ ವಿಷ್ಣುಗ ವಿಷ್ಣು ನೀನು ಹೊಡಿಬೇಕಾದ್ರೆ ಯಾವ ಅವತಾರ ತಾಳಿದ್ಯ ಕೇಳದ ಮೋಹಿನಿ ಅವತಾರ ಅವಾಗ ವಿಷ್ಣು ಅಂದ ಮೋಹಿನಿ ಅವತಾರ ತಾಳಿದ್ನಿ ಭಸಮಾಸುರ ಹೊಡಿಯುವಾಗ ಸೀರೆ ಹುಟ್ಟ ಸೀರೆ ಹುಟ್ಟಿದ್ನಿ ಮೋಹಿನಿ ಅವತಾರ ತಾಳಿದ್ನಿ ಹೆಂಗ ಹೆಂಗೆ ಅದ್ ಹೆಂಗ ತಾಳಿದ್ಯಾಲಿ